ನಮಸ್ಕಾರ. ಮಯೂರಿ ನಾಟ್ಯ ಕಲಾ ಕೇಂದ್ರ ಕೊಪ್ಪದಲ್ಲಿ ಸುಮಾರು 25 ವರ್ಷಗಳಿಂದ ಈ ನೃತ್ಯ ಪ್ರಕಾರವನ್ನು ಹೇಳ್ಕೊಡ್ತಾ ಇದ್ದಾರೆ ಗುರುಗಳಾದಂಥ ಶ್ರೀಮತಿ ಮಮತಾ ಮಯೂರಿ ಅವರು. ಮಧ್ಯದಲ್ಲಿ ಕೊರೋನಾ ಬಂದು ಹಾಗೆ ಅವರು ಹೆಚ್ಚಿನ ಅಭ್ಯಾಸ ಮಾಡಲಿಕ್ಕೆ ಮೈಸೂರಿನ ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿನಲ್ಲಿ MA ಪದವಿಯನ್ನು
ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಕರ್ನಾಟಕದ ಅತ್ಯುತ್ತಮ ಗುಣಮಟ್ಟದ ಸಂಸ್ಥೆಗಳಲ್ಲಿ ಒಂದಾಗಿರುವ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ನೀಡುತ್ತಿದೆ ಅಂತಾರಾಷ್ಟ್ರೀಯ ಮಟ್ಟದ ಮೂಲ ಸೌಕರ್ಯಗಳೊಂದಿಗೆ ಪರಿಪೂರ್ಣ ಶಿಕ್ಷಣದ ವಾತಾವರಣ. ಅಡ್ಮಿಷನ್ಸ್ಗಾಗಿ ಸಂಪರ್ಕಿಸಿ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ಅಥವಾ ಕರೆ ಮಾಡಿ 9343299998.
ಮಾಡಿದ್ರು. ಆವಾಗ ಸ್ವಲ್ಪ ದಿನ ಇಲ್ಲಿ ನೃತ್ಯ ಅಭ್ಯಾಸವನ್ನು ಮಾಡೋದು ನಿಲ್ಲಿಸಿದ್ರು. ಅದಾದಮೇಲೆ ಶ್ರೀ ಸಾಯಿ ಶಿವ ಕಲಾಲಯ ಎಜುಕೇಷನ್ ಆರ್ಗನೈಸೇಷನ್ ಅಂತ ಹೇಳುವಂತಹ ಒಂದು ಕಲಾ ಸಂಸ್ಥೆಯ ಒಟ್ಟಿಗೆ ಮಯೂರಿ ನಾಟ್ಯ ಕಲಾದಿಂದ ಇವಾಗ ಈ ಮಲೆನಾಡಿನಲ್ಲಿ ಸುಮಾರು ಕೊಪ್ಪದಲ್ಲೇ ಒಂದು 100 ಮಕ್ಕಳು, ಹಾಗೆ ಕಟ್ಟೆಹಕ್ಲು, ಜೈಪುರ, ಹೆಬ್ರಿ ಈ ಗ್ರಾಮೀಣ ಪ್ರದೇಶದಲ್ಲಿ ಈ ನೃತ್ಯ ಪ್ರಕಾರವನ್ನು ಹೇಳ್ಕೊಡ್ತಾ ಇದ್ದೀವಿ. ಇದು ಇಲ್ಲಿನ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಈ ನೃತ್ಯ ಪ್ರಕಾರ, ಸಂಗೀತ, ಜಾನಪದ, ವಿಮರ್ಶೆ, ಚರ್ಚೆ ಹಾಗೂ ಪ್ರದರ್ಶನ, ಕಲಿಕೆ ಇವೆಲ್ಲವನ್ನು ಹೇಳ್ಕೊಡುವಂಥ ಒಂದು ಕೇಂದ್ರವಾಗಿದೆ ಈ ಮಯೂರಿ ನಾಟ್ಯಕಲಾ ಕೇಂದ್ರ. ಇದರೊಳಗೆ ಸಾಕಷ್ಟು ಜನ ಬೇರೆಯ ಗುರುಗಳನ್ನು ಕೂಡ ಕರೆದು ಇಲ್ಲಿ ಮಕ್ಕಳಿಗೆ ವಿಚಾರ ಸಂಕಿರಣ, ಅದೇ ರೀತಿಯಲ್ಲಿ ಚರ್ಚೆ ಹಾಗೂ ಪ್ರದರ್ಶನದ ಒಂದು ಪ್ರಾರಂಭದ ದಾರಿಯನ್ನು ತೋರಿಸ್ಕೊಡುವಂಥ ಒಂದು ಕೇಂದ್ರ ಆಗಿದೆ ಈ ಮಯೂರಿ ನಾಟ್ಯಕಲಾ ಕೇಂದ್ರ. ಹಾಗೆ ಇಲ್ಲಿ ಸುತ್ತಮುತ್ತ ಇರುವಂತಹ ಕಲಾ ರಸಿಕರಿಗೆ, ಮಲೆನಾಡಿನ ಭಾಗದ ಕಲಾಪ್ರೇಮಿಗಳಿಗೆ ಹಾಗೂ ಇಲ್ಲಿನ ಪೋಷಕರು ತುಂಬ ಜನ ನಾವೆಲ್ಲ ಹಳ್ಳಿಯಲ್ಲಿದ್ದೀವಿ, ಗ್ರಾಮದಲ್ಲಿದ್ದೀವಿ, ನಮಗೆ ಈ ಥರ ಕಲಾ ಪ್ರಕಾರಗಳು ಸಿಕ್ಕದಿಲ್ಲ ಅಂತ ಹೇಳುವಂಥ ಒಂದು ಆಡು ಭಾಷೆಯಲ್ಲಿ ಅವರು ಮಾತಾಡ್ತಾ ಇರ್ತಾರೆ. ಸೊ ಅದಕ್ಕೆ ಈ ಒಂದು ಕಲಾ ಕೇಂದ್ರ ಯಾವತ್ತೂ ಬಂದು ಸೇವೆ ಮಾಡಲಿಕ್ಕೆ ತಯಾರಾಗಿರುವಂಥ ಒಂದು ಕಲಾ ಕೇಂದ್ರ ಆಗಿದೆ. ಈ Koppa ತಾಲೂಕಿನ ಎಲ್ಲ ಮಕ್ಕಳಿಗೂ ಕೂಡ ನಾವು ಹೊಸ ಬೇರೆ ಬೇರೆ ಕಲಾ ಪ್ರಕಾರಗಳನ್ನ ಕರ್ಕೊಂಡು ಬಂದು ಅವರ ಪ್ರದರ್ಶನವನ್ನು, ವಿಚಾರ ಸಂಕಿರಣವನ್ನು, ಚರ್ಚೆಯನ್ನು ಮಾಡಲಿಕ್ಕೆ ನಾವು ಅವಕಾಶವನ್ನು ಮಾಡ್ತಿದ್ವಿ. ಹಾಗಾಗಿ ಇಲ್ಲಿನ ಮಕ್ಕಳಿಗೆ ಮುಂದೆ ಈ ಕಲಾ ದಾರಿಯಲ್ಲಿ, ಕಲಾ ಪ್ರದರ್ಶನದಲ್ಲಿ, ಕಲಾ ಜೀವನದಲ್ಲಿ ಹೋಗೋದಾದರೂ ಕೂಡ ಇದೊಂದು ಮಾರ್ಗ ಆಗ್ತದೆ ಈ ಮಯೂರಿ ನಾಟ್ಯ ಕಲಾ ಕೇಂದ್ರ ಅಂತ ಹೇಳ್ತೀನಿ.
ನಮಸ್ಕಾರ.
ಸಾಯಿ ಶಿವ ಕಲಾಲಯ ಎಜುಕೇಷನ್ ಟ್ರಸ್ಟ್ ಮತ್ತು ಮಯೂರಿ ನಾಟ್ಯಕಲಾ ಕೇಂದ್ರ ಇವರ ಸಹಯೋಗದಲ್ಲಿ ಈ 18 ಮತ್ತು 19ನೇ ತಾರೀಕು ಕಾರಂತ್ ವೆಜ್ ಹಿಂಭಾಗದಲ್ಲಿರುವಂತಹ ಸಹದೇವ್ ಬಾಲಕೃಷ್ಣ ಅವರ ನಿವೇಶನದಲ್ಲಿ ನೃತ್ಯೋತ್ಸವ ಮತ್ತು ಸಂಗೀತೋತ್ಸವ ಅನ್ನುವಂತಹ ಒಂದು ಹೇಮಂತ ಲಾಸ್ಯ ಕಾರ್ಯಕ್ರಮ, ಏನು ಡ್ಯಾನ್ಸ್ ಮತ್ತು ಮ್ಯೂಸಿಕಲ್ ಫೆಸ್ಟಿವಲ್ ಅನ್ನುವಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಸಂಸ್ಥೆಯ ಒಂದು ಪೋಷಕರಾಗಿ ಇಲ್ಲಿ ನನ್ನ ಮಗಳು ಕೂಡ ಕಲಿತಾ ಇದ್ದಾಳೆ 2 ವರ್ಷಗಳಿಂದ. ಅಲ್ಲಿನ ಪೋಷಕರಾಗಿ ನನ್ನ ವಿನಂತಿ ಏನಂತಂದರೆ, ಎಲ್ಲರೂ ಕೂಡ ಕಲಾರಸಿಕರು ಹೆಚ್ಚಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೋಬೇಕು. ತೊಡಗಿಸ್ಕೊಳ್ಳೋದ್ರ ಮೂಲಕ ಇಲ್ಲಿ ಕಲಿತಿರುವಂತಹ ಮಕ್ಕಳಿಗೆ ತಮ್ಮ ಸಪೋರ್ಟನ್ನು ನೀವು ನೀಡಬೇಕು. ಯಾಕೆ ಅಂತಂದರೆ ಈ ಮಲೆನಾಡು ಭಾಗದಲ್ಲಿ ನೃತ್ಯ ಮತ್ತು ಸಂಗೀತ ಅನ್ನುವಂಥದ್ದು ನಮ್ಮ ಸಂಸ್ಕೃತಿಯ ಒಂದು ಭಾಗ ಆಗಿದೆ. ಇಲ್ಲಿ ಸೇವೆ ಒಂದು ಬಿಟ್ಟರೆ ಬೇರೆ ಯಾವುದೇ ಫಲಾಪೇಕ್ಷೆಯನ್ನು ಬಯಸದೆ ಇಲ್ಲಿನ ಮಮತಾ ಮಯೂರಿ ಆಗಿರ್ಬೋದು, ಉದಯ್ ಕುಮಾರ್ ಗುರೂಜಿಗಳಾಗಿರ್ಬೋದು, ಅವರೊಬ್ಬರು ಖ್ಯಾತ ಒಡಿಸ್ಸಿ ನೃತ್ಯ ಕಲಾವಿದರು. ಯಾವುದೇ ಫಲಾಪೇಕ್ಷೆಯನ್ನು ಬಯಸದೆ ಸಂಸ್ಕೃತಿ ಮತ್ತು ಸಂಸ್ಕಾರವನ್ನು ನೃತ್ಯ ಮತ್ತು ಕಲೆಯಲ್ಲಿ ಉಳಿಸ್ಬೇಕು ಅನ್ನುವಂಥ ಉದ್ದೇಶದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಮಲೆನಾಡು ಭಾಗದಲ್ಲಿ ಮಾಡ್ತಾ ಇದ್ದಾರೆ. ನಾವೆಲ್ಲ ಕಲಾ ರಸಿಕರಾಗಿ, ಹಾಗೆ ಈ ಸಂಸ್ಥೆಯ ವಿದ್ಯಾರ್ಥಿಗಳ ಪೋಷಕರಾಗಿ, ಹಾಗೆ ಈ ಒಂದು ಊರಿನ ಪ್ರಜ್ಞಾವಂತ ನಾಗರಿಕರಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಇಲ್ಲಿ ಕಲಿತಿರುವಂತಹ ಮಕ್ಕಳ ಪ್ರತಿಭೆಯನ್ನು ನಾವು ಪ್ರೋತ್ಸಾಹಿಸಬೇಕು ಅನ್ನುವಂಥದ್ದನ್ನು ಕೇಳ್ಕೊತೇನೆ. ಈ ಸಂದರ್ಭದಲ್ಲಿ ಇನ್ನೊಂದು ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ತುಂಬ ಕಡಿಮೆ ಫೀಸ್ನಲ್ಲಿ 2 ಗಂಟೆಗಿಂತ ಹೆಚ್ಚಾಗಿ 2ರಿಂದ 2.5 ಗಂಟೆಗಳ ಕಾಲ ನಮ್ಮ ಮಕ್ಕಳಿಗೆ ಇಲ್ಲಿ ನೃತ್ಯಾಭ್ಯಾಸವನ್ನು ಮಾಡಿಸ್ತಾರೆ. ಅವರ ಉದ್ದೇಶ ಇಷ್ಟೇ, ಮಲೆನಾಡು ಭಾಗದ ಮಕ್ಕಳಿಗೆ ನೃತ್ಯ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ತುಂಬ ಒಳ್ಳೆ ರೀತಿಯಲ್ಲಿ ಕಲಿಬೇಕು, ಅವರು ದೇಶದಾದ್ಯಂತ ಈ ಊರಿನ ಮಲೆನಾಡಿನ ಹೆಸರನ್ನು ಉಳಿಸ್ಬೇಕು, ಹಾಗೆ ಬೆಳೆಸಬೇಕು ಅನ್ನುವಂಥದ್ದು ಅವರ ಆಶಯ ಇದೆ. ಈ ಆಶಯಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕು ಅನ್ನುವಂಥದ್ದು ನನ್ನ ಆಸೆ ಕೂಡ ಇದೆ. ನೀವೆಲ್ಲರೂ ಕೂಡ ಕೈ ಜೋಡಿಸ್ತೀರಾ ಅನ್ನುವಂತಹ ನಂಬಿಕೆಯಲ್ಲಿ ನನ್ನ ಕೃತಜ್ಞತೆಗಳನ್ನ ತಿಳಿಸ್ತಾ ಇದ್ದೇನೆ.
ನಮಸ್ತೆ, ನಾವೆಲ್ಲರೂ ಮಯೂರಿ ನಾಟ್ಯಕಲಾ ಕೇಂದ್ರದ ವಿದ್ಯಾರ್ಥಿಗಳು. ಈ ಸತಿ ನಡೆಯಲಿರುವ 2024ರ ಹೇಮಂತ ಲಾಸ್ಯ ಕಾರ್ಯಕ್ರಮವು ಶನಿವಾರ ಭಾನುವಾರ ಅಂದರೆ 18, 19ರಂದು ನಡೆಯಲಿದೆ. 18ರಂದು ಸಂಗೀತೋತ್ಸವ ಹಾಗೂ 19ರಂದು ನೃತ್ಯೋತ್ಸವ. ಈ ನೃತ್ಯೋತ್ಸವದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ. ಅದಕ್ಕಾಗಿ ನೀವೆಲ್ಲರೂ ಬರಬೇಕೆಂದು ನಮ್ಮ ಆಸೆ, ನೃತ್ಯೋತ್ಸವ ನೋಡಬೇಕೆಂದು ಆಸೆ, ಸಂಗೀತೋತ್ಸವವನ್ನು ಆಲೈಸಿ ಖುಷಿ ಪಡಬೇಕೆಂದು ಆಸೆ. ಈ ಡ್ಯಾನ್ಸ್ ಕ್ಲಾಸಲ್ಲಿ ನಾವು ನಮ್ಮ ಈ ಒಳ್ಳೆಯ ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ ನಮ್ಮ ಗುರುಗಳಾದ ಗುರೂಜಿ ಮತ್ತು ಮೇಡಮಿಗೆ ಧನ್ಯವಾದ ಹೇಳಬೇಕು.
ಎಲ್ಲರೂ ಬರಬೇಕೆಂದು ನಮ್ಮ ಆಸೆ. ಹಾಗೆ ನಮ್ಮ ವಿದ್ಯಾರ್ಥಿಗಳು ನಾವು ನಮಗೆ ಒಂದೊಂದು ಸತಿ ಮೇಡಮು ಗುರೂಜಿ ಹೇಳ್ಕೊಡ್ತಾರೆ, ಅವ್ರು ಬ್ಯುಸಿ ಇದ್ದಾಗ ನಮಗೆ ಸೀನಿಯರ್ಸ್ಗಳು ಹೇಳ್ಕೊಡ್ತಾರೆ, ಅವ್ರಿಗೆ thanks ಹೇಳಬೇಕು.
ನನ್ನ ಹೆಸರು ಗಣೇಶ್ ಅಂತ, ಇಲ್ಲಿ ಸ್ಥಳೀಯ ಬಲ್ಗಾರು ಅಂತೇಳಿ ಅಲ್ಲಿಯ ಕೃಷಿಕ ರೈತರು. ನಾನು ಹಿಂದೆ ಯುವಜನ ಮೇಳ ಇದರಿಂದ ಜಾನಪದ ಕಲೆ ಆಸಕ್ತಿ ಉಂಟು, ಜಾನಪದ ಕಲೆಯನ್ನು ಮೈಗೂಡಿಸ್ಕೊಂಡು ಬಂದಿದ್ದೀನಿ. ಸುಮಾರು ಶಾಲೆಗಳಿಗೆ, ಕಾಲೇಜು ವಿದ್ಯಾರ್ಥಿಗಳಿಗೆಲ್ಲ ಕಾಂಪಿಟೇಷನ್ಗಳಿಗೆಲ್ಲ ತರಬೇತಿ ಮಾಡಿ ರಾಜ್ಯ ಮಟ್ಟದವರೆಗೂ ಬಹುಮಾನ ಗಳಿಸಲಿಕ್ಕೆ ಸಹಕಾರವಾಗಿದೆ. ಈ ಸಂಸ್ಥೆಯಿಂದಲೂ ನಮ್ಮ ತುಂಬ ವರ್ಷದಿಂದ ಕರೀತಾ ಇದ್ದಾರೆ. ಜಾನಪದ ವಿಭಾಗದಲ್ಲಿ ನಾನು ತರಬೇತಿ ಮಾಡ್ತಾ ಇದ್ದೀನಿ. ಒಂದು ಒಳ್ಳೆಯ ಕಲಾಕೇಂದ್ರ ಇದು. ಯಾಕಂದರೆ ಇಲ್ಲಿ ಈ ಭಾಗದಲ್ಲಿ ಉತ್ತಮ ರೀತಿಯಾಗಿ ಕೆಲಸ ಮಾಡ್ತಾ ಇದೆ. ಇಲ್ಲಿ ಹೆಚ್ಚಿಗೆ ಅಂತ ಜಾನಪದ ಮತ್ತು ಭರತನಾಟ್ಯ ಶಾಲೆಗಳಿಲ್ಲ. ಹಾಗಿಂದ ಇವರು ಒಂದು ಉತ್ತಮ ಸೇವೆ ಮಾಡ್ತಾ ಇದ್ದಾರೆ. ಒಂದು ಒಳ್ಳೆ ರೀತಿಯ ಕಾರ್ಯಕ್ರಮನ ಹಾಕೊಂಡಿದ್ದಾರೆ. ನೋಡಿ, ನಮಗೊಂದೆಲ್ಲ ಅವಕಾಶ ಕೊಡ್ತಾ ಇದ್ದಾರೆ. ಕಲಾವಿದರಿಂದ ಏನು ನಮ್ಗೆ ಅವಕಾಶ ಇಲ್ಲ ಅಂದರೆ ನಮ್ಮ ಪ್ರತಿಭೆಯನ್ನು ಮಾಡಲಿಕ್ಕಾಗಲ್ಲ. ನಾಲ್ಕು ಮಕ್ಕಳಿಗೆ ಹೇಳ್ಕೊಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡೋದು ಒಂದು ಒಳ್ಳೆ ಕೆಲಸ ಅಲ್ಲ. ಆ ಥರ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ.
ನಮಸ್ತೆ. ಹೇಮಂತ ಲಾಸ್ಯ 2024 ಡ್ಯಾನ್ಸ್ ಆ್ಯಂಡ್ ಮ್ಯೂಸಿಕ್ ಫೆಸ್ಟಿವಲ್ ಇದೇ 18 ಹಾಗೂ 19 ಶನಿವಾರ ಭಾನುವಾರ ನಮ್ಮ ಕೊಪ್ಪದಲ್ಲಿ ನಡೆಯಲಿದೆ. 18ನೇ ತಾರೀಕು ಸಂಗೀತೋತ್ಸವ, 19ನೇ ತಾರೀಕು ನೃತ್ಯೋತ್ಸವ. ಸಂಗೀತೋತ್ಸವ ಬೇರೆ ಕಲಾವಿದರು ಅಂದರೆ ಚೆನ್ನೈಯಿಂದ ಒಬ್ಬರು ಕಲಾವಿದರು ಬರ್ತಾ ಇದ್ದಾರೆ, ಅವರ ಕಾರ್ಯಕ್ರಮ ಇರುತ್ತೆ. ಹಾಗೆ ನಮ್ಮ ಮಕ್ಕಳು ಕೂಡ ಸಂಗೀತ ಹಾಡ್ತಾರೆ. ನಮ್ಮ ಸ್ಥಳೀಯ ಕಲಾವಿದರಿಗೂ ಅವಕಾಶ ಕೊಟ್ಟಿದ್ದೀವಿ.